ನೀತ ನನ್ ಬೇಡ, ನಾನು ತಿನ್ನ ನಾಲ್ಕು ತಿನ್ನ
ತಿನ್ನ ತಿನ್ನ.
ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ಓಕೆ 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 ಸ್ಟಾರ್ಟಿಂಗ್ ಸ್ವಲ್ಪ ಟ್ರಬಲ್ ಆಗುತ್ತೆ, ಓಕೆನಾ
ಓಕೆನಾ? ನಮ್ಮ
ಗಾಯ್ಸ್? ಇವತ್ತು ನಾನು ದಾವಣಗೆರೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ದಾವಣಗೆರೆ ಹೋಗ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ಮಾವ ಆಗಿರ್ತಕ್ಕಂತಹ ಪ್ರದೀಪ್ ಅನ್ನೋರು ಇವತ್ತು ಹೊಸದೊಂದು ಬೈಕ್ ತಗೊಳ್ತಾ ಇದ್ದಾರೆ. ಅದು ಯಾವ ಬೈಕಪ್ಪ ಅಂತಂದರೆ, ಅಗೋ ಇಲ್ಲಿದೆ ನೋಡಿ, ಇದೇ ಬೈಕು. ಅವ್ರು ತಗೊಳ್ತಿರೋ ಈ ಬೈಕ್ ಬಂದುಬಿಟ್ಟು Royal Enfield Royal Enfield Classic three fifty C ಸಿದು ಮತ್ತು ಆಮೇಲೆ ಆರ್ಮಿ ಎಡಿಷನ್ ತಗೊಳ್ತಿದ್ದಾರೆ ಗಾಯ್ಸ್. ಅದಕ್ಕೋಸ್ಕರ ಇವತ್ತು ಡೆಲಿವರಿ ಇದೆ. ಡೆಲಿವರಿಗೋಸ್ಕರ ನಾನು ದಾವಣಗೆರೆ ಹೋಗ್ತಿದ್ದೀನಿ. ಬನ್ನಿ, ಇವಾಗ ಬೇಗ ಬೇಗ ಟೈಮ್ ಆಗಿದೆ. ಯಾಕಂದರೆ ಅವ್ರು ಇವತ್ತು ನನಗೆ ಬೆಳಗ್ಗೆ ಬೇಗನೆ ಬರೋದಕ್ಕೆ ಕೇಳಿದರು ಗಾಯ್ಸ್. ಬೇಗ ಅಂದರೆ ಎಷ್ಟಪ್ಪ ಅಂದರೆ ಅವರು ಎಂಟು ಗಂಟೆ ಬಿಡೋಕೆ ಕೇಳಿದರು. ನಾನು ಬಿಟ್ಟಿರೋದೇ ಇವತ್ತು ಒಂಬತ್ತು ಗಂಟೆ ಬಿಟ್ಟಿದ್ದೀನಿ. ಯಾಕಪ್ಪ ಅಂದರೆ ಎದ್ದೇಳದೆ ಲೇಟ್ ಆಯಿತು ಗಾಯ್ಸ್, ಅದಕ್ಕೋಸ್ಕರ ಈ ಬಿಡೋದು ಲೇಟ್ ಆಯಿತು, ಓಕೆನಾ? ನನ್ನಿಂದ ಲೇಟ್ ಆಯಿತು ಅಂತ ಅನ್ಕೊಳಕ್ ಹೋಗ್ಬೇಡಿ ಗಾಯ್ಸ್. ಅವ್ರು ಹೇಳಿದ ಟೈಮ್ಸ್ಗಿಂತ ಹತ್ತು ನಿಮಿಷ ಲೇಟ್ ಮಾಡಿದೆ ಅಷ್ಟೇ. ನನ್ನ ಫ್ರೆಂಡು ಬಂದಿದ್ದಾನೆ ಕೊಟ್ರೇಶ್ ಅಂತಂದು, ಅವನಿಂದ ಲೇಟ್ ಆಯಿತು ಗಾಯ್ಸ್. ಅದಕ್ಕೋಸ್ಕರನೇ ಲೇಟಾಗಿ ಹೊರಡ್ತಿದ್ವಿ. ಬನ್ನಿ, ಯಾಕಂದರೆ ಹತ್ತುವರೆಗೆ ಆಲ್ರೆಡಿ ಶೋರೂಮ್ ಹತ್ರ ಬರೋಕೆ ಕೇಳಿದ್ದಾರೆ, ತುಂಬ ಲೇಟ್ ಆಗಿದೆ. ಬನ್ನಿ ಬೇಗ ಬೇಗ ಫಟ ಫಟ ಹೋಗೋಣ. ಹೋಗ್ತಾ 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 ಮಾತಾಡ್ಕೊತ ಹೋಗೋಣ ಗಾಯ್ಸ್. ಗಾಯ್ಸ್ ಏನಪ್ಪ ಇನ್ನೊಂದು ಅಪ್ಡೇಟ್ ಅಂದರೆ, ನನ್ನ ಬೈಕಿಂದು ಹೊಸ ನಂಬರ್ ಪ್ಲೇಟ್ ಬಂದಿದೆ ಗಾಯ್ಸ್. ಇವಾಗ ಏನಪ್ಪ ಅಂದರೆ ನಂಬರ್ ಪ್ಲೇಟ್ ಬಂದಿದೆ. ನೀವು ಯಾರಾದರೂ ಕಮೆಂಟ್ ಮುಖಾಂತರ ನನ್ನ ಗಾಡಿ ನಂಬರ್ ಎಕ್ಸಾಕ್ಟಾಗಿ ನೀವು ಹೇಳಿದರೆ, ಗೆಸ್ ಮಾಡಿದರೆ ನೀವೇನಾದರೂ ನಿಮಗೊಂದು ಬಂಪರ್ ಆಗಿರ್ತಕ್ಕಂತಹ ಅವಮಾನವಿದೆ. ಸಾರಿ ಸಾರಿ ಅವಮಾನ ಅಲ್ಲ, ಬಹುಮಾನವಿದೆ, ಓಕೆನಾ
ಓಕೆನಾ? ನಮ್ಮ.
ಗಾಯ್ಸ್? ಇವಾಗ ನಾನು ಫೈನಲಿ ಬಂದೆ ದಾವಣಗೆರೆಗೆ. ದಾವಣಗೆರೆಗೆ ಇಲ್ಲೇ ನಮ್ಮ ಮಾವಾರ್ದು ಆಫೀಸ್ ಇದೆ ಅಂತ ಗಾಯ್ಸ್. ಇಲ್ಲೇ ಆಫೀಸ್ ಹತ್ರ ಹೋಗೋಣ. ಆಫೀಸ್ ಹತ್ರನೇ ಹೋಗಿ ಅವ್ರನ್ನ ಕರ್ಕೊಂಡು ಅಲ್ಲಿಂದನೇ ನಾವು ನೆಕ್ಸ್ಟು ಇಲ್ಲೇ ಇದ್ದಾನೆ. ಯಾವ ರೂಟುದು ಆಫೀಸ್ಗೆ? ಶರ್ಟ್ ಇದಲ್ಲ, ಥೋ, ಓ ಮೈ ಗಾಡ್, ಮೈ ಮಿಸ್ಸ ಬಂದೆ. ಮತ್ತೆ ಯೂ ಟರ್ನ್ ತೊಗೊಳ್ಳೋಣ ಗಾಯ್ಸ್. ಕೆಲವೊಂದು ಟೈಮು ರೂಟ್ ತಪ್ಪುತ್ತೆ. ರೂಟ್ ತಪ್ಪಿದಾಗ ಏನು ಮಾಡಕ್ಕಂದ್ರೆ ಮತ್ತೆ ವಾಪಸ್ ಬರ್ಬೇಕು ಗಾಯ್ಸ್. ಗಾಯ್ಸ್ ಇಲ್ಲೋ ಎಲ್ಲೋ ಇದೆ ರೂಟು, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇದೆ ಅನ್ಸುತ್ತೆ ಮೇ ಬಿ. ಹೌದು ಗಾಯ್ಸ್, ನೋಡಿ ಸ್ನೇಹಿತರೆ, ಹುಡುಗ ಪಟಾಕಿ ಹಚ್ತಿದ್ದಾನೆ.
ನೋಡಿ ಸ್ನೇಹಿತರೆ, ಹೇಗೆ ನನ್ನನ್ನು welcome ಮಾಡ್ಕೊಂತಾನಂತ ನೋಡಿ. ಆ ಪುಟ್ಟ ಹುಡುಗ ನನ್ನ welcome ಮಾಡ್ಕೊಂಡ ರೀತಿ ಇದು ಗಾಯ್ಸ್. ಹಾಂ, ಇದು ನಿಜನೇ ಗಾಯ್ಸ್. ನೀವೆಲ್ಲ ಆ ಥರ ಎಲ್ಲ ಏನು ಅನ್ಕೊಳಕ್ ಹೋಗ್ಬೇಡಿ. ಆ ಹುಡುಗ ನಾನು welcome ಮಾಡ್ಕೊಂಡಿಲ್ಲ. ದೀಪಾವಳಿ ಹಬ್ಬ ಪ್ರಯುಕ್ತ ಆ ಹುಡುಗ ಪಟಾಕಿ ಹೊಡೆದ ಅಷ್ಟೇ. ಏನಂತೀರಾ ಗಾಯ್ಸ್? ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ನಮ್ಮ ಮಾವ ಬಂದ್ಬಿಟ್ಟು ನನಗೆ ಒಂಬತ್ತು ಗಂಟೆ ಬರೋಕೆ ಕೇಳಿದ್ದ, ನಾನು ಬಂದಿರೋದು ಹತ್ತು ಗಂಟೆ ಬಂದಿದ್ದೇನೆ ಗಾಯ್ಸ್. ಇಲ್ಲೇ ಇದೆ ನೋಡಿ ನಮ್ಮ ಮಾವ. ಒಳ ಬರುತ್ತಾ ಪೂರ್ತಿ? ಗಾಯ್ಸ್ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ನಮ್ಮ ಮಾವ ಬಂದ್ಬಿಟ್ಟು ನನಗೆ ಒಂಬತ್ತು ಗಂಟೆ ಬರೋಕೆ ಕೇಳಿದ್ದ, ನಾನು ಬಂದಿರೋದು ಹತ್ತು ಗಂಟೆ ಬಂದಿದ್ದೇನೆ ಗಾಯ್ಸ್. ಇಲ್ಲೇ ಇದೆ ನೋಡಿ ನಮ್ಮ ಮಾವ. ಒಳ ಬರುತ್ತಾ ಪೂರ್ತಿ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಗಾಯ್ಸ್ ಇವಾಗ ನಾನು ಎಲ್ಲಿ ಬಂದಿದ್ದೇನಪ್ಪ ಅಂದ್ರೆ ದಾವಣಗೆರೆ ಬಂದಾಗ ಗಾಯ್ಸ್. ಬಂದ್ಬಿಟ್ಟು ನಮ್ಮ ಮಾವನ ಗಾಡಿ ಡೆಲಿವರಿ ಇದೆ ಅಂತ ಹೇಳಿದ್ನಲ್ಲ ಗಾಯ್ಸ್, ನೋಡಿ ಇದೆ RoyalEnfield ಶೋರೂಮ್ ಇದು. ಇಲ್ಲಿಗೆ ಈಗ ನಮ್ಮ ಮಾವನ ಗಾಡಿ ತೊಗೊಳಕ್ಕೆ ಬಂದಿದೆ. ಬನ್ನಿ ಗಾಯ್ಸ್, ನಾನು ತೋರಿಸ್ತೀನಿ ಯಾವ ಗಾಡಿ ಏನು ಅಂತಂದು. ಅಯ್ಯೋ, ಗಾಡಿನ ಆಲ್ರೆಡಿ ಮುಚ್ಚಿಬಿಟ್ಟಿದ್ದಾರೆ ಗಾಯ್ಸ್. ಇವಾಗ ಇಲ್ಲೇನು ಕಾಣಿಸ್ತಿದಲ್ಲ ಇದೆ ಗಾಡಿ ನಮ್ಮ ಮಾವರ್ದು ಗಾಡಿ ತೊಗೊಳ್ತಿದ್ದಾರೆ. ಇದು ರಿವ್ಯೂ ತೋರಿಸ್ತೀನಿ ನಾನು ನಿಮ್ಗೆ ಹೇಗಿರುತ್ತೆ ಹೇಗಿಲ್ಲ ಅಂತಂದು ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ತೀನಿ ಗಾಯ್ಸ್. Stay tune guys. ಇವಾಗ ಗಾಡಿ ತೊಗೊಳ್ತಿರೋರು ಬಂದುಬಿಟ್ಟು ಇಲ್ಲಿದ್ದಾರೆ ನೋಡಿ, ಇವರೇ ನಮ್ಮ ಗಾಡಿ ತೊಗೊಳ್ತಿರೋ ಓನರು. ಹಾಂ, ಈಗ ಬಂದೆ. ಆರಾಮಿದ್ದೀರಾ? ಇವರೇ ಗಾಯ್ಸ್ ನಮ್ಮ ಗಾಡಿ ತೊಗೊಳ್ತಿರೋ ಓನರ್ ಬಂದ್ಬಿಟ್ಟು, ಇವ್ರ ಹೆಸರು ಪ್ರದೀಪ್ ಅಂತಂದು. ಇವರು ಅವ್ರ ಸ್ಟಾಫು ಬಂದ್ಬಿಟ್ಟು, ಇವರೊಬ್ರು ಹಾಯ್. ಇವರೇ ನಮ್ಮ ಮಹಾನ್ ಪುರುಷರ ಇರ್ತಕ್ಕಂತಹ ಕೊಟ್ರೇಶ್ ಅವರು. ಬಾಯಲ್ಲಿ ಅನ್ನ ಏನಿಲ್ಲ ಬಿಡ್ರಿ. ಇವರೊಬ್ರು ಇವರೊಬ್ರು ಇನ್ನೇನಿಲ್ಲ. ಸ್ವೀಟ್ ಈಗ ತಿನ್ನೋದ, ಈಗ ಆಮೇಲೆ ತಿನ್ನೋದ?
ನೋಡಿ ನಿನಗೆ ಹೆಂಗೆ ಅನಿಸ್ತೈತೆ. ಏಯ್ ಆಮೇಲೆ ತಿನ್ನಂತೆ.
ಸರಿ ಆಯ್ತು, ಸ್ಟಾರ್ಟ್ ಮಾಡೋಣ. ಗಾಯ್ಸ್ ಇವಾಗ ಹದಿನೈದು ನೂರು ರೂಪಾಯಿ ಕೊಟ್ಟು ಹಾರ ತೊಗೊಂಬಂದಿದ್ದಾರೆ. ಮಾವ ಮಾವ ಮನುಷ್ಯರು ಮಾವ ಮನುಷ್ಯರು ಹಾಕ್ಬರ್ತಾಡೆ ಹಾಕ್ಬರ್ತಾಡೆ. ಗಾಯ್ಸ್ ಇವಾಗ ನೋಡಿ ಗಾಡಿ ರೇಟ್ ಎಷ್ಟು? ಗಾಡಿ ರೇಟ್ ಎಷ್ಟು ಮಾವ? ಪ್ರದೀಪ್ ಮಾವ. ಗಾಯ್ಸ್ ಇವಾಗ ಶೋರೂಮಿಗೆ ಬಂದ್ವಿ ನೋಡಿ, ಇಲ್ಲಿದೆ ಗಾಡಿ. ಟೂ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಎಷ್ಟು ಕೊಟ್ಟು ತಗೊಂಬಂದಿ ಮಾವ ಹಾರನ?
ಈಗ thousand two hundred rupees.
Thousand two hundred rupees. ಇಷ್ಟೇನಾ? ಅಷ್ಟು ಗಾಡಿ, ದೊಡ್ಡ ಗಾಡಿ ಎಷ್ಟೇ ರೇಟ್ ತರೋದು?
ನಾವು ಹಂಗೆ ಅನ್ಕೊಂತೀವಿ, ಯಾರು ಯಾರು ಕೇಳಿದ್ರು ದೊಡ್ಡ ಗಾಡಿಗೆ ಇಷ್ಟ ಅಷ್ಟ ಅಂತಾರೆ. ಅದು ಅಷ್ಟ ಅಷ್ಟ ಸೇರಿ ಲಕ್ಷ ಗಂಟ್ಲೆ ಆಕೈತೆ.
ಓಕೆ, ಮೆಚ್ಚದೆ ಕಣಯ್ಯ.
ಗಾಯ್ಸ್, ಇವಾಗ ಏನಂದರೆ ಹೂವಿನ ಮಾಲೆ ತೊಗೊಂಬಂದಿದ್ದಾರೆ. ಹೂವಿನ ಮಾಲೆ ಪ್ಲಸ್ಸು ಗಾಡಿಗೆಲ್ಲ ಡೆಕೋರೇಷನ್ ಮಾಡಿಸ್ಕೊಂಡು ಇಲ್ಲಿಂದ ಡೆಲಿವರಿ ತೊಗೊಂಡು ನಾವು ಡೈರೆಕ್ಟಾಗಿ ಹೋಗ್ತಿರೋದ ಗಣಪತಿ ಪೂಜೆ ಮಾಡಿಸೋದಕ್ಕೋಸ್ಕರ. ನೋಡಿ, ಗಾಡಿಕಿನ ದ್ವಾರ ಹಾರನೇ ದೊಡ್ಡದಾಯ್ತು ಅನಿಸುತ್ತೆ.
ಏಯ್ ಹೋಗ್ರಿ ತಗ ಸಾಕು. ತಡ್ರಿ, ಯಾಕೆ ಕಡೆಗೆ ಬರ್ತಾರೆ? ಹೋಗ್ರಿ, ಬರ್ವಲ್ದು.
ಸ್ನೇಹಿತರೆ, ಇವಾಗ ನೋಡಿ ಸ್ನೇಹಿತರೆ, ಇವಾಗ ನಾವು ಹೊಸ ಗಾಡಿ ತೊಗೊಂಡ್ವಿ. ಇಲ್ಲಿದೆ ನೋಡಿ ಸ್ನೇಹಿತರೆ, ಹೊಸ ಗಾಡಿ ಇದೆ, ನಮ್ಮ ಮಾವರ್ದು ಗಾಡಿ ತೊಗೊಂಡದ್ದು. ಕಂಗ್ರಾಚುಲೇಷನ್ಸ್, ಹೊಸ ಬೈಕ್ ತೊಗೊಂಡಿದ್ಯಾ. ಸೇಫಾಗಿ ಹೊಡಿ, ಸೇಫಾಗಿ ಹೋಗ್ಬೇಕು, ಸೇಫಾಗಿ ರೈಡ್ ಮಾಡೋಕು.
Thank you, thank you so much.
ಗೇರ್ಸ್ ಎಲ್ಲ ತೊಗೊಂಡಿಲ್ಲ?
ಎಲ್ಲ ಅದಾವ.
ಕೆಳ ಹಾಕೋಣ ಮೇಲೆ ಹಾಕೋಣ ಗೇರ್ಸ್ ಮಾಡಿಯಾ? ಗೈಸ್, ಇವಾಗ ಸ್ವೀಟ್ ಕೊಡ್ತಿದ್ದಾರೆ, ತಿನ್ನಿಸ್ರಿ ಬಾಯಾಗಿಟ್ಟು. ನೋಡಿ ಸ್ನೇಹಿತರೆ, ಇದು ಬಾಂಧವ್ಯ ಅಂದರೆ.
ಆಲ್ರೆಡಿ ಒಂದು ತಿನ್ನೋಣವ.
ನೋಡಿ ಸ್ನೇಹಿತರೆ, ಗಾಡಿ ತೊಗೊಂಡ್ವಿ. ಗಾಡಿ ತಗೊಂಡು ಖುಷಿಗೋಸ್ಕರ ಅವರು ಸ್ವೀಟ್ ಕೊಡ್ತಿದ್ದಾರೆ. ಇಲ್ಲಿ ನಮ್ಮ ಸ್ವಾಮಿಯವರು ಇದ್ದಾರೆ. ಏನಂತೀರಾ ಕೊಟ್ರೇಶ್ ಅವರೇ,
ಏನ್ ಹೇಳೋಣ,
ಗಾಡಿ ಬಗ್ಗೆ ಏನು ಹೇಳ್ತೀರಾ?
ಗಾಡಿ ಸಾಲಿಡ್.
ಫಸ್ಟು ಸ್ವೀಟ್ ತಿನ್ನಿ. ಓಹೋ ಹೋ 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 ಮಾಮ, ಸ್ವೀಟ್ ನನಗೆ ಕೊಡಲಿಲ್ಲ.
ನೀತ ನನ್ ಬೇಡ, ನಾನು ತಿನ್ನ ನಾಲ್ಕು ತಿನ್ನ.
ತಿನ್ನ ತಿನ್ನ,
ಹೇಗಿದೆ?
ತುಂಬ ಚೆನ್ನಾಗಿದೆ.
ಸ್ವೀಟಾ ಗಾಡಿ?
ನೋಡಿ, ಇವರು ಅಣ್ಣವರು ಭಾಳ ಲೇಟ್ ಮಾಡ್ತಿದ್ದಾರೆ.
ಎಲ್ಲ ಮುಗ್ದಿದೆ, ಇವಾಗ ಬಂದಿದೆ ನೋಡ್ರಿ.
ಅದೇನಂತಾರೆ, ಮದುವೆ ಮುಗಿದ ಮೇಲೆ ಊಟಕ್ಕೆ ಬಂದಾರ ಅನ್ನಂಗೆ ತುಂಬ ಲೇಟಾಗಿ ಬಂದುಬಿಟ್ಟಿದ್ದಾರೆ ಪಾಪ. ಇಲ್ಲಿ ಬನ್ನಿ, ಕೆಲಸ ಕಾರ್ಯಗಳು ಇರ್ತವೆ, ಬನ್ನಿ ಸರ್. ಗಾಡಿ ಹೇಗಿದೆ ನೋಡಿ.
ಇದೆ ನೋಡಿ ಗಾಡಿ.
ಸ್ನೇಹಿತರೆ ನೋಡಿ, ಗಾಡಿ ಕೊಟ್ಟಿರೋದವರು ಅವರಿಗೂ ಕೂಡ ಸ್ವೀಟ್ ಕೊಡ್ತಿದ್ದಾರೆ, ಸ್ವೀಟ್ ತಿನ್ನಿಸ್ತಿದ್ದಾರೆ. ನೋಡಿ ಸ್ನೇಹಿತರೆ, ಸ್ವೀಟ್ ಕೊಟ್ಟು ಬಾಸಿ ಮಾಡ್ತಾರೆ. Thank you sir, ಒಳ್ಳೇದಾಗಲಿ ಸರ್ ನಿಮಗೂ. Thank you sir, wish the same. Happy Deepavali sir, happy Deepavali.